ಕರುನಾಡಿನ ಜಾತ್ರೆ ಇದು, ಆಮೇಲೆ ಸಂಗೀತ ಜಾತ್ರೆ ಇದು. ಇದು ಎಲ್ಲದಕ್ಕಿಂತ ವಿಶೇಷ ಇರುತ್ತೆ. ಭಾಳ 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 ಎಲ್ಲ ಕಡೆ ಸುತ್ತಲ ರಾಜ್ಯದಿಂದನೂ ಒಳಗಿರುವಂಥ ಹಳ್ಳಿಯೊಳಗೆ ಎಲ್ಲ ಕಡೆ ಗ್ರಾಮದಾಗ ಜಿಲ್ಲೆ ಒಳಗ್ಲಿಂದ ಎಲ್ಲ ಜನರು ತಮ್ಮ ತಮ್ಮ ಊರ್ಲಿಂದನ ತಮ್ಮ ತಮ್ಮ ಸೇವೆ ಮಾಡ್ಕೊಂತ ಇಲ್ಲಿ ಮಟನೂ ಬಂದು ಸೇವೆ ಮಾಡಿ ಜಾತ್ರಾ ಮಹೋತ್ಸವ ಮಾಡಿ ಹೋಗ್ತಾರ. ಭಾಳ ವಿಶೇಷ ಇರುತ್ತೆ. ಏನು ನಾವು ಈ ಪುಣ್ಯ ಜಗದಾನ ಹುಟ್ಟಿ ಅನ್ನೋದಕ್ಕೆ ಅದಕ್ಕಿಂತ ಹೆಚ್ಚಿಂದ ಏನು ಅನ್ಸ್ಬೇಕು? ಭಾಳ ದೊಡ್ಡ ಇದು ಪುಣ್ಯ ಅನ್ನಿಸ್ತೈತಿ ಎಲ್ಲಾನು. ವಿಶೇಷತೆ ಅಂತಂದ್ರೆ ಅಂಧ ಅನಾಥ ಮಕ್ಕಳ ಜಾತ್ರೆ ವಿಶೇಷತೆ ಅಂದ್ರೆ. ಆಮೇಲೆ ಬೇರೆ ಬೇರೆ ಜಿಲ್ಲೆಲಿಂದ ಎಲ್ಲರೂ ತಮ್ಮ ತಮ್ಮ ಎಲ್ಲಾನು ಮ್ಯೂಸಿಕ್ ಎಲ್ಲ ತೊಗೊಂಬಂದು ಇಲ್ಲೇ ನಮ್ಮ ಜಗದಾಗ ನಿಂತು ತಮ್ಮ ತಮ್ಮ ಒಂದು ಟೆಂಟ್ ಹಾಕ್ಕೊಂಡು ತಾವ ಎಲ್ಲ ಸಂಗೀತ ಮಹೋತ್ಸವ ಮಾಡ್ಕೊಂಡು ಜಾತ್ರೆ ವಿಶೇಷ ಮಾಡ್ತಾರ. ನಡ್ಕೊಂತ ಪಾದಯಾತ್ರೆಯಿಂದ ಬಂದಾರ. ಹೌದು, ಸಂಗೀತ ಜಾತ್ರೆ ಅಂತ ಫೇಮಸ್, ಸಂಗೀತ ಜಾತ್ರೆ ಅಂತ ಫೇಮಸ್. ದೊಡ್ಡ ಪ್ರಮಾಣದಿಂದ ಖುಷಿ ಅನಿಸ್ತೈತಿ. ನಮ್ಮ ಪುಟ್ಟ ಅಜ್ಜವ್ರದ್ದು, ನಮ್ಮ ಪಂಚಾಕ್ಷರ ಅಜ್ಜವ್ರದ್ದು, ನಮ್ಮ ಕುಮಾರ ಅಜ್ಜವ್ರದ್ದು ಎಷ್ಟು ಹೇಳಿದ್ರು ಕಮ್ಮಿನ. ಭಾಳ ವಿಶೇಷ ಪವಾಡ ಐತೆ ಅವ್ರಿಗೆ. ಅದಕ್ಕೆ ನಾನೇ ಉದಾಹರಣೆ ಇದೀನಿ, ಇಲ್ಲೇ ನಾನೇ ಉದಾಹರಣೆ ಇದೀನಿ. ನಾನು ಎಷ್ಟು ತ್ರಾಸ್ನ್ಯಾಗ ನಾ ಇಲ್ಲಿ ಬಂದು ನಡ್ಕೊಂಡಿನಿ, ಆ ರೀತಿಲಿಂದ ಅವ್ರು ನಾನು ಅವ್ರ ಕಾಲಕ್ಕೆ ಅವ್ರ ಪಾದಕ್ಕೆ ಬಿದ್ದಾಗ್ಲಿಂದ ಇವತ್ತು ಈ ಸ್ಥಿತಿಗೆ ನಾ ಅದೀನಿ. ನಾ ಬಂದಾಗ ಒಂದು ಟೈಪ್ ಇದ್ದೆ, ಇವಾಗ ನಾನು ಒಂದು ಈಗ 4 ಒಂದು 10 ವರ್ಷದಾಗ ಎಲ್ಲ ನಾನು ಬದಲಾವಣೆ ಭಾಳ ಆಗೈತಿ ನಮ್ಮಲ್ಲಿ. ಭಾಳ ವಿಶೇಷತೆ ಐತಿ ನಮ್ದು. ಭಾಳ ಖುಷಿ ಆಗುತ್ತೆ. ಏನು ಹೇಳಾಕನ ನಮ್ಗೆ ಬಾಯಿ ಇಲ್ಲ. ಈಗ ನಮ್ಮ ಪಾದಗಟ್ಟಿಗೆ ಅಲ್ಲಿ ಹೋಗೈತಿ, ನಮ್ಗೆ ಬಂದು ನಮ್ಮ ತೇರ್ ನಮ್ಮ ಜಗ್ ನಿಂತ ಅದಕ್ಕಿಂತ ಖುಷಿ ಯಾವುದಿಲ್ಲ.